ಸಿದ್ದೇಶ್ವರಪ್ಪ ಅವರ ಪಾದಗಳಿಗೆ ಹಣಿಮಣಿದು, ತಮ್ಮೆಲ್ಲರ ಪ್ರೀತಿಗೆ ಹಣಿಮಣಿದು ನನ್ನ ಶರಣ ಶರಣಾರ್ಥಿಗಳನ್ನು ಹೇಳ್ತಾ, ಸುರುವಿಗೆ ನಮ ನಿಮ್ಮ ದರ್ಶನ ಒಂದೇ, ಸರ್ವ ಮಂಡಲಕ್ಕೆ ಶರಣಾರ್ಥಿ ಒಂದೇ, ಗುರುವಿನ ಧ್ಯಾನ ಮಾಡುವುದೊಂದೇ, ಷಟ್ಕೋಟಿ ಜನರು ಸಭಾ ಕೂಡಿರಲಿ ಕೇಳು ಕಿವಿ ಒಂದೇ, ಬೆಳೆಯುವ ತಾಯಿಯ ಮರಿಹಲ ಒಂದೇ, ತಿಳಿಯುವ ಸದ್ಗತಿ ದಾರಿಯು ಒಂದೇ, ಗುರುವಿನ ಮೂಲ ಮಂತ್ರ ಒಂದೇ, ದೇವರ ನಾಮ ನಾವು ಕೊಟ್ಟಿದ್ದರೇನು ಮಾಡು ಭಕ್ತಿ ಒಂದೇ, ಬಡವ ಬಲವನ ಮರ್ಯಾದೆ ಒಂದೇ, ಸತ್ಯ ನಿತ್ಯ ನುಡು ನಾಲಿಗೆ ಒಂದೇ, ಬಲ್ಲವರಿಗೆಲ್ಲ ಕಾಣುವುದೊಂದೇ, ಸೂರ್ಯಪ್ರಕಾಶ ಬ್ರಹ್ಮಾಂಡ ತುಂಬ ಬೆಳಕ ಬೀಳುವುದೊಂದೇ, ಆದಿ ಅನಾದಿ ನಾದವು ಒಂದೇ, ತಂದಿ ಬಿಂದುನಲ್ಲಿ ಆಕಾರ ಒಂದೇ, ಆಕಾರದೊಳು ಆತ್ಮನು ತಾವೊಂದೇ, ನಂದು ನಿಂದು ಎಂಬ ಭೇದ ಬೆಳೆಸವರಿಗೆ ತಿಳಿಸು ಜ್ಞಾನ ಒಂದೇ, ಮರ ಬೆಳೆದರೇನು ಬಡ್ಡಿಯು ಒಂದೇ, ಹೂಕಾಯಿ ಬೀಜ ಇರುವುದು ಒಂದೇ, ಈ ನಡು ಎಲ್ಲ ನಂದು ನಿಂದೆ, ಅಂತ್ಯಕಾಲದಲ್ಲಿ ಸಂತಿ ಮಾಡಿಕೊಂಡ ಹೊಂಟು ಹೋಗುವುದೊಂದೇ, ಅಂತ್ಯಕಾಲದಲ್ಲಿ ಸಂತಿ ಮಾಡಿಕೊಂಡ ಹೊಂಟು ಹೋಗುವುದೊಂದೇ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ನನಗೆ ಏನು ಪೊಜಿಟ್ ಹಿಡ್ದೈತಿ ಅಂದ್ರೆ ನನಗೆ ಭಾಳ ಪೊಜಿಟ್ ಹಿಡ್ದೈತಿ. ಯಾಕಂದ್ರೆ ಎಲ್ಲಾರು ಕಲ್ತವ್ರು, ಓದ್ಕೊಂಡವ್ರು, ಶಾಣ್ಯಾರು ನಿಮ್ಮ ಮುಂದೆ ಬಂದ ನಾ ಏನು ಮಾತಾಡ್ಬೇಕು ಅನ್ನೋದು ಅಂಜಿಕೆ ಬರಾಕತೈತಿ ನೋಡಿ. ಯಾಕಂದ್ರೆ ಒಂದ್ ಮಾ ಒಂದು ನಾವು ಗಂಪಡ ಬಂದೈತಿವ, ಒಂದ್ ಮಾತು ಹೆಚ್ಚಾಕತಿ, ಒಂದ್ ಮಾತು ಕಮ್ಮಿ ಆಕೈತಿ, ಒಂದ್ ಹಂಗ ಅನ್ಬಾರ್ದಿತ್ತು ಹಿಂಗ ಅಂದ, ಹಿಂಗ ಅನ್ಬಾರ್ದಿತ್ತು ಹಂಗ ಅಂದ. ಆದ್ರೂ ಒಂದ್ ಏನ್ ಮಾಡ್ತೀವಿ, ದೊಡ್ಡರಿಗೆ ಧೈರ್ಯ ಮಾಡತ್ತ, ಶಾಣ್ಯರಿಗೆ ಸಂಶಯ ಮಾಡತ್ತ, ಸುಮ್ ಮಾತಾಡ್ಬಿಡ್ತೀವಿ. ಗಜಾಸುರನು ಗೌರಿಯ ಪುತ್ರ ವಿದ್ಯಾ ಕೊಡುವ ವೀರತ್ವ, ಗಜಾಸುರನು ಗೌರಿಯ ಪುತ್ರ ವಿದ್ಯಾ ಕೊಡುವ ವೀರತ್ವ, ವಿದ್ಯಾ ಕೊಡುವ ವೀರತ್ವ ನನ್ನ ಸಿದ್ದೈ ವೀರೈ ದೇವರ. ಸಿದ್ಧರು ಯಾವಲ್ಲಿ ಹುಟ್ಟ್ಯಾರ ಕಾಣಿ, ವೃದ್ಧರು ಯಾವಲ್ಲಿ ಹುಟ್ಟ್ಯಾರ? ಸಿದ್ಧರು ಹುಟ್ಟ್ಯಾರ ಸಿರಿಯಾರದಾಗ, ವೃದ್ಧರು ಹುಟ್ಟ್ಯಾರ ಭೂಮಿಯಾಗ. ವಿದ್ಯೆ ಯಾವಲ್ಲಿ ಹುಟ್ಟಿತ್ ಕಾಣಿ, ಬುದ್ಧಿ ಯಾವಲ್ಲಿ ಹುಟ್ಟಿತು? ವಿದ್ಯೆ ಹುಟ್ಟಿದ ನಾಗರದಾಗ, ಬುದ್ಧಿ ಹುಟ್ಟಿದ ಶಿವನಲ್ಲಿ. ಲಿಂಗ ಯಾವಲ್ಲಿ ಹುಟ್ಟ್ಯಾವ ಕಾಣಿ, ಜಂಗಮರು ಯಾವಲ್ಲಿ ಹುಟ್ಟ್ಯಾರು? ಲಿಂಗ ಹುಟ್ಟ್ಯಾವ ನೀರಾಗ ತಮ್ಮ, ಜಂಗಮ ಹುಟ್ಟ್ಯಾರ ಐವಲ್ಲಿ. ಅರಸರು ಯಾವಲ್ಲಿ ಹುಟ್ಟ್ಯಾರ ಕಾಣಿ, ಮುಲ್ಲರು ಯಾವಲ್ಲಿ ಹುಟ್ಟ್ಯಾರ? ಅರಸರು ಹುಟ್ಟ್ಯಾರ ಆನೆ ಗುಂದಿ, ಮುಲ್ಲಾರು ಹುಟ್ಟ್ಯಾರ ಮುದಿಗಲ್ಲ. ಶಂಕ ಯಾವಲ್ಲಿ ಹುಟ್ಟ್ಯಾವ ಕಾಣಿ, ಸುಂಕ ಯಾವಲ್ಲಿ ಹುಟ್ಟ್ಯಾವ? ಶಂಕ ಹುಟ್ಟ್ಯಾವ ಸಮುದ್ರದಾಗ, ಸುಂಕ ಹುಟ್ಟ್ಯಾವ ತೆನಿಯಾಗ. ಕ್ಯಾದಿಗೆ ಯಾವಲ್ಲಿ ಹುಟ್ಟಿದ ಕಾಣಿ, ಮಲ್ಲಿಗೆ ಯಾವಲ್ಲಿ ಹುಟ್ಟಿತ್ತು? ಕ್ಯಾದಿಗೆ ಹುಟ್ಟಿದ ಕೆರೆಯಾಗ ತಮ್ಮ, ಮಲ್ಲಿಗೆ ಹುಟ್ಟಿತ್ತು ಮರಳಾಗ. ಜಂಗಮರ ಹಗ್ಗ ಯಾವಲ್ಲಿ ಹುಟ್ಟ್ಯಾವ ಕಾಣಿ, ಮಗ್ಗ ಯಾವಲ್ಲಿ ಹುಟ್ಟ್ಯಾವ? ಹಗ್ಗ ಮಗ್ಗಗಳು ಹುಟ್ಟ್ಯಾವ ತಮ್ಮ ಉಂಡಾಡಗೌಡನ ಮನೆಯಲ್ಲಿ. ಒಕ್ಕಲತನದ ರೀತಿ ಹುಟ್ಟಿತೋ ಮುದ್ದುಗೊಂಡನ ಮನೆಯಲ್ಲಿ, ಒಕ್ಕಲತನದ ರೀತಿ ಹುಟ್ಟಿತೋ ಮುದ್ದುಗೊಂಡನ ಮನೆಯಲ್ಲಿ ಅಂತ.
ನಮ್ಮ ಒಕ್ಕಲ್ತನದ ಬಗ್ಗೆ, ನಮ್ಮ ಅಪ್ಪ ಅವರು ಒಕ್ಕಲ್ತನದ ಬಗ್ಗೆ ಬಹಳ ಅದಕ್ಕೆ ಒತ್ತು ಕೊಟ್ಟು ಯಾವತ್ತು ಅದ ಪಡೆದವಂದ್ರ ರೈತರಿಗೆಲ್ಲ ನೌಕರಿ ಮಂದಿ ಹಾಕ್ಯಾರ ಮುಗದಾಣ. ಬಹಳ ಜನ ನೀವು ರೈತರ ಮಕ್ಕಳು ತಿಳಿದು ನೋಡ್ರಿ ಅಣ್ಣ, ಕಲಿತವ್ರೆಲ್ಲ ಕಾಯ್ದೆ ಮಾಡ್ತಾರ ಕುರ್ಚಿ ಮ್ಯಾಲೆ ಕುಂತ, ಹಳ್ಳಿ ಅಂದರ ಮೂಗು ಬರುತ್ತಾರ ಕಸ ಕೌರಿ ಅಂತ. ಅದ್ರಾಗ ಹೊಳ್ಳಿ ಬರ್ದದ್ದು ಬೆಳೆದದ್ದು ಎಲ್ಲ ಮಾರ್ತೋಯ್ತು. ಕಡ್ಡಿ ಈಗ ಹೋಗಿ ಗುಡ್ಡ ಆದಂಗ ನೌಕರಿದಾರ ಬರುತ್ತೋ. ಅಟ್ಟಿಟ್ಟೆಲ್ಲ ಹೊತ್ತೇರಿದ್ರ ಹೂಡತಾರ ಸ್ವಲ್ಪ ಉದ್ಯೋಗ ಬಿಟ್ಟ ಬೀದಿಗೆ ಇಳಿದ ಕೂಗಿ ಗುಂಪ ಗುಂಪ. ಸುಖ ಉಂಡವರು ಸೂಟಿ ಬೇಡತಾರ ವಾರಕ್ಕೆ ಎರಡು ದಿವಸ. ಜಡ್ಡ ಬಂದರು ದುಡುಕಿ ತಪ್ಪಲು ರೈತಗೆ ಎಲ್ಲಿ ಹರ್ಷ. ಯಾವಾಗಿದ್ದರು ಅಂತವ್ ಜನ ಜನ ಕಿಸೆದಾಗ ರೊಕ್ಕ, ಬರ ಬಿದ್ದರು ಬೆಳಿ ಬರ್ತೈತಿ ಒಂದನೇ ತಾರೀಕ. ಮತ್ತ ನೆಲತ್ತೀರಿ ಪಗಾರ ನಮ್ಗ ಸಾಲುದಿಲ್ಲ ಅಂತ ಯಾರೇನು ಮಾಡೋದು ಚೈನಿ ಮಾಡತ್ತೀರಿ ಪುರೇ ದೋಸೆಯಿಂದ. ಮ್ಯಾಲಿನ ಹಿಡಿದ ತಾತನ ಕೈತಿ ಎಲ್ಲಾರು ಒಂದು ಸರ್ಕಾರ, ಮ್ಯಾಲಿನ ಹಿಡಿದ ತಾತನ ಕೈತಿ ಎಲ್ಲಾರು ಒಂದು ಸರ್ಕಾರ. ಯಾರು ನೋಡಿದರು ಹಗಲಿ ಸಜ್ಜನ ಮಜಾ ಮಾಡು ಬದುಕ. ರೈತರಿಗೆ ನೌಕರಿದಾರರಿಗಿಂತ ಅಂತರ ಬೆಳೆದೈತಿ, ತಾನು ದೊಡ್ಡ ಮತ್ತು ನೌಕರಿದಾರರ ಕಣ್ಣು ಕಾಣದಾತಿ. ಗುಡ್ಡದ ಮಧ್ಯದಲ್ಲಿ ಕೊಳದಾಗ ಹೋಗ್ತಾವ ರೈತರ ಬೆವರಿನ ನೀರ, ಸಂಬಂಧ ರೈತರ ರೊಚ್ಚಿಗೆ ಗೆದ್ದರ ಹೊರದಾವ ನಿಂತಣ್ಣ.